ಎಸ್ಟಿಮೇಟ್ ಮಾಡಿ ಕಳಿಸಿ ಮೂವತ್ತಾರು ಕೋಟಿ ರೂಪಾಯಿ. ಹಿಂದಕ್ನವ್ರು ಮಾಡಿದ್ರಪ್ಪ ಅಂದ್ರೆ ಈಗ ಆಲ್ರೆಡಿ ಆಗ್ಬಿಡ್ತಿತ್ತು. ಅವ್ರು ಮಾಡ್ಲಾರ್ದಕ್ಕೆ ಈಗ ನಾವು ಬಂದಂತ ಮಾಡಕ್ ಬಂದಿ ಮಾಡಕತ್ತೀವಲ್ಲ, ಸ್ವಲ್ಪ ಟೈಮ್ ಹಿಡಿತೈತಿ. ಅದಾದ ನಂತರ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಏನೈತಲ್ಲ, ಹನ್ನೆರಡು ಸಾವಿರ ಅಲ್ಲ ಹದಿನಾರು ಸಾವಿರ ಕನೆಕ್ಷನ್ ಆದ್ರೂ ಕೂಡ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಗೇ ರನ್ ಆಗುತ್ತೆ. ಅಲ್ಲಿವರೆಗೂ ಸಾರ್ವಜನಿಕರು ಸಹಕಾರ ಮಾಡ್ಬೋದು.
ಈ ಸಮಸ್ಯೆ ಬಗೆಹರಿತಿತ್ತು. ಹಿಂದಿನ ಅಧಿಕಾರಿ ಆಡಳಿತ ಮಾಡ್ತಕ್ಕಂಥ ವರ್ಗದವರ ಮಾಡಿರ್ತಕ್ಕಂಥ ಅವರ ಒಂದು ಬೇಜವಾಬ್ದಾರಿತನದಿಂದ ಇವತ್ತು ನೀರಿನ ಕೊರತೆ ಇಳಕಲ್ ನಗರದಲ್ಲಿ ಹೆಚ್ಚಾಗ್ತಾ ಇದೆ. ಅದನ್ನು ಅರಿತುಕೊಂಡಿರ್ತಕ್ಕಂಥ ಮಾನ್ಯ ಶಾಸಕರು ಈಗಾಗಲೇ ಕಳೆದ ಒಂದು ವಾರದಿಂದ ವಾಟರ್ ಬೋರ್ಡ್ದವರಿಗೆ ಮತ್ತು ಸಂಬಂಧಪಟ್ಟ ಇಲಾಖೆದವ್ರ ಬೆಸ್ಕಾಂದವ್ರು ಎಲ್ಲರೂ ಕರೆಸಿ ಒಂದು ಮೀಟಿಂಗ್ ಮಾಡಿ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಬಹಳ ಸ್ಟ್ರಿಕ್ಟ್ ಆಗಿ ಒಂದು ಆದೇಶ ಮಾಡ್ಯಾರ ಅವರು. ಇನ್ನು ಮುಂದೆ ಇಳಕಲ್ ನಗರಕ್ಕೆ ನೀರಿನ ತೊಂದರೆ ಆಗದ ರೀತಿಯಲ್ಲಿ ನೀವು ಕಾಳಜಿಯನ್ನು ವಹಿಸ್ಬೇಕಂತ ಹೇಳಿ ಬಹಳ ಸ್ಟ್ರಿಕ್ಟ್ ಆಗಿ ಅವರಿಗೆ ಆದೇಶ ಮಾಡ್ಯಾರ. ಅದಕ್ಕೆ ಏನೇನು ಬೇಕಾಗಿರ್ತಕ್ಕಂಥ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಏನಾರ ಅವ್ರು ಹೇಳ್ಕೊಂಡಾರ ಅವರು, ಅದೆಲ್ಲ ಸರಿಪಡಿಸುವಂತ ಕೆಲಸ ಇವತ್ತು ಮಾನ್ಯ ಶಾಸಕರು ಮಾಡಕತ್ತಾರ. ಇದು ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ಆಗ್ತಕ್ಕಂಥ ಕೆಲಸ ಅಲ್ಲ, ಯಾಕಂದ್ರೆ ಸರ್ಕಾರದ ಮೂವತ್ತಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಕೆಲಸ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಸರ್ಕಾರದ ಒಂದು ಆದೇಶದ ಅವಶ್ಯಕತೆ ಇರುತ್ತೆ. ಹಾಗಾಗಿ ಇಳಕಲ್ ನಗರದ ಜನತೆಗೆ ನಾವು ಈ ಮೂಲಕ ವಿನಂತಿ ಮಾಡ್ಕೋತೀವಿ, ತಮ್ಮ ಸಮಾಧಾನ, ಶಾಂತಿ, ತಮ್ಮ ಸಹಕಾರ ಇರಲಿ. ಖಂಡಿತವಾಗಿ ನಿಮಗೆ ಯಾವುದೇ ಕೊರತೆ ಆಗದಿರಂತ ಸಂಪೂರ್ಣ ಒಂದು ನೀರಿನ ಕೊರತೆ ಆಗದಿರತಕ್ಕಂಥ ಸಂಪೂರ್ಣ ನಿಮ್ಗೆ ಆ ಒಂದು ತೊಂದರೆ ನಿವಾರಿಸುವಂತ ನಾವು ಕೆಲಸ ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್. ಸ್ವಲ್ಪ ಕಾಲಾವಕಾಶ ಕೊಡ್ರಿ, ಅಲ್ಲಿವರೆಗೆ ನಿಮಗೂ ಸ್ವಲ್ಪ ನೀರು ಬರ್ತಾ ಇರ್ತಾ, ನಿಮ್ಗೆ ಯಾವುದೇ ರೀತಿ ಅಷ್ಟು ಪೂರ ತೊಂದರೆ ಆಗಲ್ಲ, ಸಣ್ಣ ಪುಟ್ಟ ಆಗ್ತಿರ್ತಾವು, ಅದು ನಾವು ಸರಿಪಡಿಸಿ ನಿಮ್ಗೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ಇಳಕಲ್ ನಗರ ಜನರಿಗೆ ತಿಳಿಸ್ಲಿಕ್ಕೆ ಬಯಸ್ತೀನಿ. ಅದ್ರ ಜೊತೆಗೆ ಇನ್ನೊಂದು ಒಂದು ಸುಳ್ಳು ಮಾಹಿತಿ ಕೂಡ ಇದೆ. ಏನಂತಂದ್ರ, ಈ ಹಿಂದೆ ಈಗ water twenty twenty seven maintenance ಬೇರೆಯಾದ್ರು ಮಾಡ್ತಿದ್ರು, ಹಂಗಾಗಿ ಇಳಕಲ್ ಸಮಸ್ಯೆ ಇದ್ದಲ್ಲ, ಈಗ ಬೇರೆಯಾದ್ರಿಗೆ ಕೊಟ್ಟಾರ ಈ ಆಡಳಿತ ಬಂದ ಮೇಲೆ ಅಂತೇಳಿ ಒಂದು ಸುಳ್ಳು ಮಾಹಿತಿ ಇದೆ. ಇದು ಒಂದು ರಾಜಕೀಯ ಒಂದು ಸುಳ್ಳು ಆರೋಪ ಇದು, ಇದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ಈ ಹಿಂದೆ ಕೂಡ ಯಾರು ಮೇಂಟೆನೆನ್ಸ್ ಮಾಡ್ತಾ ಇದ್ರು, ಈಗಲೂ ಕೂಡ ಅವರೇ ಮಾಡಕತ್ತಾರ. ಅವರು ಕೂಡ ಇಲ್ಲೇ ತಮ್ಮ ಮುಂದೆನೇ ಇದ್ದಾರೆ ವಾಟರ್ ಬೋರ್ಡ್ದವರು. ಈಗ ನಮಗ ಹನ್ನೆರಡು ಎಂ ಎಂ ಎಲ್ ಡಿ ನೀರು ಬರ್ಬೇಕಾಗಿತ್ತು, ಆದ್ರೆ ಆರರಿಂದ ಎಂಟು ಬರಕತೈತಿ. ಅದು ಯಾಕಂತ ಈಗಾಗಲೇ ನಾವು ನಮ್ಮ ಅಧ್ಯಕ್ಷರು ಮತ್ತು ಪೌರಾಯುಕ್ತರು ನಮ್ಮ ವಾಟರ್ ಬೋರ್ಡ್ ಎ ಡಬ್ಲ್ಯೂ ಅವ್ರು ಇಲ್ಲೇ ಅದಾರ, ಅವ್ರಿಗೆ ಕೂಡ ನಾವು ಈಗ ಕೇಳಿದ್ದೀವಿ. ಅದ್ರ ಕುರಿತಾಗಿ ಅದು ಏನು ಮಾಹಿತಿ, ಅದು ಏನು ಸಮಸ್ಯೆ ಆಗಿದೆ ಅನ್ನೋದು ಅದನ್ನ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ನಮಗೆ ಯಾಕೆ ನೀವು ಒಬ್ಬ ಎಮ್ ಎಲ್ ಡಿ ನೀರು ಯಾಕೆ ಕಡಿಮೆ ಬರಾಕತ್ತೈತೆ ಅಂತೇಳಿ. ನಮ್ಗೆ ಹನ್ನೆರಡು ಎಮ್ ಎಲ್ ಡಿ ನೀರು ಬಂದಿತ್ತಪ್ಪ ಅಂದ್ರೆ ಇವತ್ತು ನಗರಕ್ಕೆ ಯಾವುದೇ ರೀತಿ ಇಂಥ ತೊಂದರೆ ಆಗ್ತಿರ್ಲಿಲ್ಲ. ಬಟ್ ಒಂದೇದ್ದು ನೀರು ಕಡಿಮೆ ಬರ್ತಾ ಇರೋದ್ರಿಂದ, ಎರಡನೇದ್ದು ಕರೆಂಟ್ ಸೆಟ್ಟಿಂಗ್ ಇಂದ, ಮೂರನೇದ್ದು ಕಲೆಕ್ಷನ್ ಹೆಚ್ಚಾಗಿರೋದ್ರಿಂದ. ಈಗ ಹೇಳಿದ್ರು ನಮ್ಮ ಅಧ್ಯಕ್ಷರು, ಅವಾಗ ಈ ಪ್ರಾಜೆಕ್ಟ್ ಆಗ್ಬೇಕಾದ್ರೆ ಎಂಟು ಸಾವಿರ ಇತ್ತು, ಈಗ ಹನ್ನೆರಡು ಸಾವಿರ ಕಲೆಕ್ಷನ್ ಆಗ್ಯಾವು. ಅವಾಗ ಐವತ್ತೆಂಟು ಸಾವಿರದ ಒಂದೂರ ಹನ್ನೊಂದು ಪಾಪ್ಯುಲೇಷನ್ ಇತ್ತು ಇಳಕಲ್ ನಗರದಲ್ಲಿ, ಇವತ್ತು ಎಂಬತ್ನಾಲ್ಕು ಸಾವಿರ ಪಾಪ್ಯುಲೇಷನ್ ಆಗೈತಿ.
ಸರ್ಕಾರ ಮಂಜೂರಾತಿ ಮಾಡಿದ್ಮೇಲೆ ಸಂಪೂರ್ಣವಾಗಿ ಅದು ಸಮಸ್ಯೆ ಕ್ಲಿಯರ್ ಆಗುತ್ತೆ. ಅದು ಶಾಸಕರು ಈಗಾಗಲೇ ಪ್ರಯತ್ನ ಮಾಡಾಕ್ತಾರೆ.
ಈಗ ಬೆಳಿಗ್ಗೆ ಯಾರು
ಒಂದು ಶಿಫ್ಟ್ ಇರುತ್ತೆ, ಮುಂದೆ ಇರ್ತೈತಿ, ಇಳಕಲ್ ಶಿಫ್ಟ್ ಇರ್ತೈತಿ. ಒಮ್ಮೆ ನೀರು ನಮಗೆ ಸ್ಟಾಕ್ ಇರೋದಿಲ್ಲ ಬಿಡಾಕ, ನೀರು ಬಂದಾಗ ಬಿಡ್ಬೇಕಲ್ಲ ಅವರು. ನೀರು ಕರೆಂಟ್ ಸಮಸ್ಯೆ ಆಗುತ್ತೆ. ಈಗ ಆಲ್ಮೆಂಟದ್ದು ಮುಂದೆ ಇಳಕಲ್ ಒಂದ ಲೈನ್ ಇಲ್ಲ, ಬೇರೆ ಬೇರೆ ಲೈನ್ ಐತಿ. ಈಗ ಕರೆಂಟ್ ಸಮಸ್ಯೆನೂ ಆಗಿರ್ತೈತಿ. ಆ ಉದ್ದೇಶದಿಂದ ಆಮೇಲೆ ರಾತ್ರಿ ನೀರು ಫುಲ್ ಆದಾಗ ನೀರು ಬಿಡ್ತಿರ್ತಾರೆ.
ವಾಟರ್ ಸಿಸ್ಟಮ್ ಇದು.
ಹ್ಞೂ
ನೀರಿನ ಮೂರನೇ ಫ್ಲೋರಿಗೂ ನೀರು ಇರ್ತಿತ್ತು ಫಸ್ಟಿಗೆ.
ಹೌದು, ಹೇಳಿ ಕರೆಕ್ಟ್.
ಅದಕ್ಕೆ ನಮ್ದು ಹೆಂಗಂದ್ರ ಇದು ಡಿಸೈನ್ ಆಗಿದ್ದು ಎಂಟು ಸಾವಿರ ಕನೆಕ್ಷನ್ಗೆ ಡಿಸೈನ್ ಆಗಿತ್ತು. ಈಗ ಆಲ್ರೆಡಿ ಹನ್ನೆರಡು ಸಾವಿರಕ್ಕಿಂತ ಮೇಲ್ಪಟ್ಟು ಕನೆಕ್ಷನ್ ಆಗ್ಯಾವ. ಅದು ಪ್ರೆಷರೈಸ್ ಯಾವಾಗ ಆಗುತ್ತಪ್ಪ ಅಂದ್ರ ಪೂರ್ತಿ ಪೈಪಿನ ಡಯಾಮೀಟರ್ ಎಷ್ಟು ಇರುತ್ತಲ್ಲ ಪೂರ್ತಿ ನೀರು ತುಂಬಬೇಕು.
ಹ್ಞೂ
ನೀರು ತುಂಬಿದತ್ನ್ಯಾಗ ಮುಂದ ಪ್ರೆಷರ್ ಆಗಿ ಹೋಗುತ್ತೆ. ಇನ್ನೊಂದು ಸಾರ್ವಜನಿಕರು ಒಂದು ಏನು ನಮಗ ಮನೆಯಪ್ಪ ಅಂದ್ರೆ ಸಾರ್ವಜನಿಕರಿಗೆ ಮೋಟ್ರ್ ಹಚ್ಕೊಳಕತ್ತಾರ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಲೈನಿಗೆ ಡೈರೆಕ್ಟ್ ಮೋಟ್ರ್ ಹಚ್ಕೊಂಡ್ಬಿಡ್ತಾರೆ. ಮೋಟ್ರ್ ಹಚ್ಕೊಂಡಾಗ ಏನಾಗುತ್ತ, ಮ್ಯಾಲೆ ಅಪ್ಸ್ಟ್ರೀಮ್ ಅಂದ್ರ ಮೇಲಿನ ಪ್ರದೇಶಕ್ಕೆ ನೀರು ಹೋಗಂಗಿಲ್ಲ. ಈಗ ಏನಾಗುತ್ತಪ್ಪ ಅಂದ್ರೆ ಒಂದು ಕನೆಕ್ಷನ್ ಇಲ್ಲಿ ಹೆಂಗ್ ಡಯಾಗ್ರಾಮ್ ಹೆಂಗ್ ಡಿಸೈನ್ ಮಾಡ್ರಪ್ಪ ಅಂದ್ರ ಒಂದೊಂದು ಏರಿಯಾಕ್ ಒಂದೊಂದು ಡಿಸೈನ್ ಮಾಡಿ ಒಂದೊಂದ್ ಕಡೆ ನೀರು ಬರ್ತಾವ. ಜನಕ್ಕೆ ಏನ್ ಅನ್ಸ್ಬಿಡುತ್ತೆ, ಈಗ ಫಾರ್ ಎಕ್ಸಾಂಪಲ್ ನಮ್ ನನ್ ನಾ ಇರೋಂಥ ಏರಿಯಾ ಕೋಳಿಪೇಟೆಯಾಗ ನೀರ್ ಇರ್ತಾವ, ನಮ್ ಕಿಲಾ ಕಿಲಾದಾಗ ನೀರ್ ಇರೋದಿಲ್ಲ. ಎದಕ್ ಸಮಸ್ಯೆ, ಅಲ್ಲಿ ಬರ್ತಾವ ಇಲ್ಲಿ ಬರಲ್ಲ ಅಂತೇಳಿ ಜನ ಒಂದು ಅಲ್ಲಿ ಬರ್ತಾವ ಇಲ್ಲಿ ಬರಲ್ಲ ಅನ್ಕೊಂಡು ಜನದೊಂದು ಏನಪ್ಪ ನ್ಯಾಚುರಲ್ ಒಂದು ಅಲ್ಲಿ ಕೊಡ್ತಾರ ಇಲ್ಲಿ ಕೊಡಲ್ಲ ಅನ್ನೋದು ಒಂದು ಇದು ಬರುತ್ತೆ. ಎದಕ್ಕಪ್ಪ ಅಂದ್ರ ಅಲ್ಲಿ ಬರಂತ ನೀರು ಬೇರೆ ಒಂದು ಇದ್ರಲಿಂತ್ರನ ಬರುತ್ತೆ, ಈ ಕಡೆ ಬರಂತದ್ದು ಬೇರೆ ಇದ್ರಲಿಂತ್ರ ನೀರು ಬರುತ್ತೆ. ಆ ಟೈಪ್ ಇದ್ದತ್ನಾಗ ಇಲ್ಲಿ ಹಿಂದ್ಗಡೆ ಇದ್ದಂಥವ್ರು ಮೇಲೆ ಏನ್ ನೀರು ಎಲ್ಲಿ ಕೊಡ್ತೀವಿ ಅಲ್ಲಿ ಮೋಟ್ರ್ ಹಚ್ಕೊಂಡ್ಬಿಟ್ರಪ್ಪ ಅಂದ್ರ ಸಿಸ್ಟಮ್ ಖಾಲಿ ಆಗ್ಬಿಡುತ್ತೆ. ಮೇಲೆ ಬಂದು ಪ್ರೆಷರ್ ಆಗಿ ನೀರು ಬರಲ್ಲ. ಒಂದೇದ್ದು ನಾವು ಆಲ್ರೆಡಿ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಿಬ್ಬಂದಿಗೆ ಆಲ್ರೆಡಿ ಇನ್ಸ್ಟ್ರಕ್ಟ್ ಮಾಡಿದ್ವಿ, ಯಾರ್ಯಾರು ಮೋಟ್ರ್ ಹಚ್ಕೊಂತಾರ ಅವ್ರಿಗಾಗಿ ಸ್ಟ್ರಿಕ್ಟ್ ಆಗಿ ಕಾನೂನು ರೀತಿ ಕ್ರಮ ಕೈಗೊಳ್ಳೋಕೆ ಆಲ್ರೆಡಿ ಹೇಳಿ. ಯಾಕಂದ್ರ ಶ್ರೀಮಂತರು ಏನ ಮೋಟ್ರ್ ಹಚ್ಕೊಂಡ್ ಮಾಡ್ಕೊಂಡ್ಬಿಡ್ತಾರ, ಬಡ ಬಡ ಜನತೆ ಏನ್ ಮಾಡಬೇಕು, ಮೇಲ್ ನೀರು ಬಡವರಿಗೆ ಬರೋದಿಲ್ಲ. ಆಮೇಲೆ ಮೇಲ್ ಮರ ಮೇಲ್ ಏನು ಪ್ರದೇಶ ಅದಾವ ಅದಕ್ಕೆಲ್ಲೂ ನೀರು ಇರೋದಿಲ್ಲ ಮೋಟ್ರ್ ಹಚ್ಕೊಳೋದ್ರಲ್ಲಿಂತ್ರ. ಪ್ರೆಷರ್ ಎದಕ್ಕೆ ಬರಲ್ಲಪ್ಪ, ಇದು ಒಂದು ಮೇನ್ ಕಾರಣ ಪ್ರೆಷರ್ ಬರ್ಲಾರ್ದ ಕಾರಣ. ಟ್ಯಾಂಕ್ ಕಡಿ ಡಿಸ್ಮೆಂಟಲ್ ಮಾಡಿದ್ವಿ ಹೊಸ ಟ್ಯಾಂಕ್ ಕಟ್ಟಾಕ. ಆ ಟ್ಯಾಂಕ್ ಕಡಿಯಿಂದ ಇದೆಲ್ಲ ನೀರಿನ ಸಮಸ್ಯೆ ಆಗತೈತೆ ಅಂತ ಹೇಳಿ ಸುಳ್ಳು ಆರೋಪ ಮಾಡ್ತಾರೆ ನಮ್ಮ ಮೇಲೆ. ಈ ಟ್ಯಾಂಕ್ ಕಡಿಯೋದು ಯಾವಾಗ ಕಡಿಯೋದು ಅಂತ ಗೊತ್ತೈತಿ. ಈ ಟ್ಯಾಂಕ್ ಕಡಿಯೋ ಆಲ್ರೆಡಿ ಅವ್ರು ಅವಧ್ಯಾಗ ಟ್ಯಾಂಕ್ ಕಡಿಯೋರು ಅವ್ರು. ಅವಾಗ ಆಗ್ಬೇಕಾಗಿತ್ತಲ್ಲ ಸಮಸ್ಯೆ, ಟ್ಯಾಂಕ್ ಕೆಡೋದಾಗ ಸಮಸ್ಯೆ ಆಗ್ಬೇಕಾಗಿತ್ತಲ್ಲ, ಇಲ್ಲಿ ನೀರು ಅವಾಗ್ಲಿಂತ್ರ ಬಂದ್ ಆಗ್ಬೇಕಾಗಿತ್ತಲ್ಲ. ಈಗ ಯಾಕ ಸಮಸ್ಯೆ ಆಗತೈತಪ್ಪ ಅಂದ್ರೆ ಅದಕ್ಕೆ ಟ್ಯಾಂಕ್ ಕೆಡಿಯೋದಕ್ಕೆ ಆ ಟ್ಯಾಂಕಿಗೆ ನೀರಿನ ಸಮಸ್ಯೆಗೆ ಏನೂ ಸಂಬಂಧ ಇಲ್ಲ. ಟ್ಯಾಂಕ್ ಇರೋದೇನಪ್ಪ ಅಂದ್ರ ಸ್ಟೋರೇಜ್ ಮಾಡಿ ಸ್ಟೋರೇಜ್ ಮಾಡಿದ ನೀರನ್ನ ನಾವು ಅದೇ ಪೈಪ್ಲೈನ್ ಮುಖಾಂತರನ ಅದೇ ಇದಕ್ಕೆ ಸಿಸ್ಟಮ್ನಾಗ ಹೋಗುತ್ತೆ, ಅದು ಸ್ಟೋರೇಜ್ ಇರುತ್ತೆ ಅಷ್ಟೇ. ಅದಕ್ಕೆ ಆಲ್ರೆಡಿ ನಮ್ಮ ಊರಾಗ ಆಲ್ರೆಡಿ ಸಾಕಷ್ಟು ಟ್ಯಾಂಕ್ಗಳದಾವ. ಆ ಟ್ಯಾಂಕ್ಲಿಂತ ನೀರು ಹೋಗೇ ಹೋಗುತ್ತೆ. ಈ ಒಮ್ಮಕ್ಲೆ ಏನು ಟ್ಯಾಂಕ್ಲಿಂತ ನೀರು ಹೋಗ್ತಿತ್ತು, ಅದಕ್ಕೆ ನೀರು ಹೋಗ್ತಾವ, ಈಗಾರು ನೀರು ಹೋಗ್ತಾವ. ಬಂದ್ ಮಾಡಿ ಬಂದ್ ಅದೇನಾರ ಬಂದ್ ಆಗಿತ್ತಪ್ಪ ಅಂದ್ರ ಟೋಟಲ್ ಆ ಟ್ಯಾಂಕ್ಲಿಂತ ಎಲ್ಲೇ ನೀರು ಹೋಗ್ಬೇಕಾಗಿತ್ತು, ಇವತ್ತಿನವರೆಗೂ ನೀರು ಹೋಗ್ಬಾರ್ದಾಗಿತ್ತು ಅವ್ರಿಗೆ. ಟ್ಯಾಂಕ್ ಬಿದ್ದಾಗ್ಲಿಂತಾರ ಕೆಡದಾಗ್ಲಿಂತಾನು ಹೋಗ್ಬಾರ್ದಾಗಿತ್ತು. ಆದ್ರೆ ಈವರೆಗೂ ನೀರು ಹೋಗುತ್ತ. ಆ ಟ್ಯಾಂಕಿಗೆ ನೀರಿನ ಸರಬರಾಜಿಗೆ ಯಾವುದೇ ಸಂಬಂಧ ಇಲ್ಲ. ಅದೊಂದು ತಪ್ಪು ಮಾಹಿತಿ ಕೊಡೋದು ನಿಂದ್ರಿಸ್ಬೇಕು. ಅದು ಸ್ಟೋರೇಜ್ ಸಂಬಂಧ ಅಷ್ಟೇ ಮಾಡ್ಕೊಂಡಿದ್ದು ಟ್ಯಾಂಕ್. ಆಮೇಲೆ ಈಗ ಆಲ್ರೆಡಿ ಟ್ಯಾಂಕಿಂದು ಅದನ್ನ ಮಾತಾಡ್ಕೊಂಡು ಶಾಸಕರ ಗಮನಕ್ಕೂ ಐತಿ, ಅದನ್ನ ಆಲ್ರೆಡಿ ಅದನ್ನೊಂದು ಇತ್ಯರ್ಥಪಡಿಸಿ ಟೆಂಡರ್ ಏನು ತಗೊಂಡಾರ ಅದನ್ನೇ ಅವರು ಮುಂದುವರ್ಸಕ್ಕೆ ಹೇಳ್ಯಾರ. ಅದನ್ನ ಟೆಂಡರ್ ಯಾರು ಕಾಂಟ್ರಾಕ್ಟ್ ಇಡೋದಾರ ಅವ್ರಿಗೆ ಆಲ್ರೆಡಿ ಅದನ್ನ ಇದು ಮಾಡ್ಯಾರ. ಈ ವಾಟರ್ ಬೋರ್ಡ್ದವ್ರು ಇಲ್ಲೇ ಅದಾರ, ಅದ್ರದ್ದು ಏನೇನಾಗೈತೆ ಅನ್ನೋದು ಗೊತ್ತೈತಿ. ಶೀಘ್ರವಾಗಿನ ಟ್ಯಾಂಕ್ ಕಟ್ಟಕ್ ಅದನ್ನ ಕ್ರಮ ಕೈಗೊಳ್ತಾರ.
ಮಾಜಿ ಅಧ್ಯಕ್ಷರೊಬ್ಬರು ಅಟ್ರಾಸಿಟಿ ಕೇಸ್ ಮಾಡಿದ್ರು ಮತ್ತು ತ್ರೀ ಫಿಫ್ಟಿ ತ್ರೀ ಕೇಸ್ ಮಾಡಿದ್ರು. ಆ ಒಂದು ಕೇಸಿನ ಒಂದು ಕುರಿತಾಗಿ ನಾವು ನ್ಯಾಯಾಲಯಕ್ಕೆ ಹೋಗಿದ್ವಿ. ನ್ಯಾಯಾಲಯದಲ್ಲಿ ಸತ್ಯಕ್ಕೆ ಜಯ ಸಿಕ್ಕಿದೆ. ಬಿಜೆಪಿ ಅಧಿಕಾರದಲ್ಲಿ ಸುಳ್ಳು ಮೆರೆದಿರಬಹುದು, ಬಟ್ ಇವತ್ತು ಕಾಂಗ್ರೆಸ್ ಅಧಿಕಾರದಲ್ಲಿ ವಿಜಯಾನಂದ ಕಾಶಪ್ಪನವರ ಒಂದು ಅಧಿಕಾರದ ಅವಧಿಯಲ್ಲಿ ಸತ್ಯಕ್ಕೆ ಜಯ ಸಿಕ್ಕಿದೆ. ನಾವು ಎಂಟು ಮಂದಿ ನಿರಪರಾಧಿಗಳಂತೇಳಿ ನಿನ್ನೆ ನಮಗೆ ಕೋರ್ಟ್ ಆದೇಶ ಕೂಡ ಮಾಡಿದೆ. ಆ ಒಂದು ಕೆಲಸದಲ್ಲಿ ನಾವೆಲ್ಲ ನಮ್ಮ ಅಧ್ಯಕ್ಷರು, ಎಲ್ಲ ಸದಸ್ಯರು ಆ ನಾವು ಕೋರ್ಟಲ್ಲಿ ತೊಡಗಿದ್ವಿ. ಹಾಗಾಗಿ ಇಲ್ಲಿ ಆಗಿರ್ತಕ್ಕಂಥ ಯಾವುದೇ ಸಮಸ್ಯೆಗಳನ್ನು ನಾವು ನೋಡಿಲ್ಲ. ನೀವು ಹೇಳಿದಾಗೆ ಯಾವುದೇ ಜನರಿಗೆ ನಾವು ಭಯೋದು ಧಮಕಿ ಹಾಕುವಂಥದ್ದು ಯಾವುದೂ ಮಾಡಿಲ್ಲ. ಆ ಜನ ಏನಾದ್ರು ತಪ್ಪು ಸಂದೇಶವನ್ನು ತಿಳ್ಕೊಂಡು ತಪ್ಪು ರೀತಿ ಮಾತಾಡೋ ರೀತಿಯಲ್ಲಿ ಅವ್ರಿಗೆ ನಾವು ತಿಳಿ ಹೇಳುವಂತ ಪ್ರಯತ್ನ ಯಾರಾದ್ರೂ ಮಾಡಿರ್ಬೋದು. ತಿಳಿ ಹೇಳುವಂತ ಪ್ರಯತ್ನ ಮಾಡಿದ್ರೆ ಹೊರತ ಹೊರತು ಯಾರಿಗೂ ಧಮಕಿ ಹಾಕುತ್ತಿಲ್ಲ. ಯಾಕಂದ್ರೆ ಸಾರ್ವಜನಿಕರ ಆಫೀಸ್ ಇದು, ಸಾರ್ವಜನಿಕರಿಗಾಗಿ ಇರ್ತಕ್ಕಂಥದ್ದು ಇದು. ಅವರ ಮೂಲಭೂತ ಸೌಕರ್ಯಗಳಿಗೆ ನಾವು ಅನುಕೂಲ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ, ಅದು ಮಾಡ್ಕೊಡ್ತೀವಿ.
ಕಮಿಷನರ್ ಜೊತೆ ನಮ್ಮೆಲ್ಲಾ ಸದಸ್ಯರಾಗಿರ್ಬೋದು, ಆಮೇಲೆ ನಮ್ಮ ಮನೆಯವರು ಕಮಿಷನರ್ ಜೊತೆ ಆಲ್ಮಟ್ಟಿಗೆ ನಿನ್ನೆ ರಾತ್ರಿ ಒಂದು ಗಂಟೆವರೆಗೂ ಹೋಗಿ ಅಲ್ಲಿ ಅವ್ರ ಜೊತೆ ಇದ್ದು ಅದು ಏನ್ ಸಮಸ್ಯೆ ಆಗೈತಿ ಅದನ್ನೆಲ್ಲ ಸರಿಪಡಿಸ್ಕೊಳಕತ್ತಿದ್ರು. ಅಲ್ಲಿಂದ ರಾತ್ರಿ ಲೇಟ್ ಆಗಿ ಬಂದಿರೋದ್ರಿಂದ ನನ್ನ ಫೋನ್ ಸ್ವಿಚ್ ಆಫ್ ಇತ್ತು. ಫೋನ್ ಸ್ವಿಚ್ ಆಫ್ ಆಗಿದ್ನ ನಾನು ನೋಡಿ ಗಮನಿಸಿದ್ದಿಲ್ಲ. ನೋಡಿದ ತಕ್ಷಣ ನಾನು ತೆಗ್ದೀನಿ. ಆಮೇಲೆ ನಾನು ಅವಾಗ ಫೋನ್ ಹಚ್ಚಿ ಹೇಳಿನ ಅವ್ರಿಗೆ ಏನ್ ಸಮಸ್ಯೆ ಆಗಿತ್ತು ಅಂತ ಹೇಳಿ. ಆಮೇಲೆ ನೀವು ಸಾಕಷ್ಟು ಸಲ ಮೊದ್ಲು ಹೋರಾಟ ಮಾಡಿದ್ರಿ, ಈಗ ನಿಮ್ ಗೌರ್ಮೆಂಟ್ ಬಂದ್ಮೇಲೆ ಯಾಕೆ ಸುಮ್ಮನದಿರಿ ಅಂತಂದ್ ಕೇಳಿದ್ರಿ. ನಾವು ಸಾಕಷ್ಟು ಹೋರಾಟಗಳನ್ನ ನಮ್ಮ ಎಂಟು ಸದಸ್ಯರನ್ನ ಕರ್ಕೊಂಡು ಒಂದು ಸಾವಿರ ಸಲ ನಾವು ಮನವಿಯನ್ನು ಕೊಟ್ಟಿವಿ, ಒಂದ್ ಸಾವಿರ ಹೋರಾಟನೂ ಮಾಡಿವಿ. ಆದ್ರ ಅವತ್ತ ಯಾರೇ ನಮ್ಮನ್ನ ಒಂದು ಅಧ್ಯಕ್ಷರ ಆಗಿ ಆಗಿರುವಂತ ಒಂದು ಅಧ್ಯಕ್ಷರಾಗಿರ್ಬೋದು, ಶಾಸಕರಾಗಿರ್ಬೋದು, ಸ್ವಲ್ಪನೂ ನಮ್ಗೆ ಯಾವುದೇ ರೀತಿಯಿಂದನೂ ಸ್ಪಂದನೆ ಮಾಡ್ಲಿಲ್ಲ. ಉಲ್ಟಾ ನಮ್ಮ ಮೇಲೆ ಕೇಸ್ ಹಾಕಿ ನಮ್ ಕೋರ್ಟಿಗೆ ಅಡ್ಡಾಡ್ಸಿದ್ರು. ಆದ್ರೆ ನಮ್ಮ ಶಾಸಕರು ಬಂದ್ಮೇಲೆ ಒಂದ್ ವರ್ಷಕ್ಕನ ನನ್ನ ವಾರ್ಡ್ನಾಗನ ಒಂದ್ ವರ್ಷದ ಒಳಗನ ಆ ಮೂವತ್ ಲಕ್ಷ ರೂಪಾಯಿದ್ದು ಒಂದು ಯು ಜಿ ಡಿ ಕೆಲಸ. ನಾನು ಯು ಜಿ ಡಿ ಸಂಬಂಧ ನೀವೆಲ್ಲ ಪತ್ರಿಕೆಯವರಲ್ಲಿ ಅದೀರಿ, ನನ್ನ ಎಂಟು ಸದಸ್ಯರು ಆ ವಾರ್ಡ್ನಾಗ ಶೌಚಾಲಯ ಸಮಸ್ಯೆ ಐತಿ, ಅಲ್ಲಿ ಒಂದು ಯು ಜಿ ಡಿ ಆಗ್ಬೇಕು ಅಂತಂದು ಎಲ್ಲರೂ ಹೋರಾಟ ಮಾಡಿದಾಗ ನೀವು ಅದಕ್ಕೆ ಸಾಕ್ಷಿ ಇದೀರಿ. ಅದನ್ನ ಆ ಸಮಸ್ಯೆ ಐತಂತ ಹೇಳಿ ಅವ್ರ ಶಾಸಕರ ಆದ ತಕ್ಷಣ ಅಲ್ಲಿ ಮೂವತ್ ಲಕ್ಷ ರೂಪಾಯಿದೊಂದು ಯು ಜಿ ಡಿ ಕೆಲಸನ ಮಾಡಕತ್ತಾರ. ಆಮೇಲೆ ಅಲ್ಲಿ ಡ್ರೈನೇಜ್ ಒಂದು ಸಮಸ್ಯೆ ಇತ್ತು, ಅದು ಡ್ರೈನೇಜ್ ಅನ್ನು ಮಾಡಕತ್ತಾರ, ಅದಕ್ಕೊಂದು ಮೂವತ್ ಲಕ್ಷ ರೂಪಾಯಿ ಇದ್ದು ಈಗ ಆಲ್ರೆಡಿ ಕೆಲಸ ಆಗೈತಿ. ಆಮೇಲೆ ಅಲ್ಲಿ ರೋಡಿನ ಸಮಸ್ಯೆ ಇತ್ತು. ಈಗ ಎಷ್ಟು ನಮ್ಮ ನಗರಸಭೆ ಒಳಗ ಅನುದಾನ ಐತಿ ಅದ್ರ ತಕ್ಕಂಗ ಆ ಅಲ್ಲಿ ಕೆಲಸ ಹಾಕ್ಬೇಕಾಗತ್ತ. ಈಗ ಅದು ಒಂದ ವಾರ್ಡ್ನಾಗ ಸಮಸ್ಯೆ ಐತಂತಂದು ಗೋಳಾರ್ಗುಡಿ ಒಂದ ನೋಡಕ್ಕಾಗಲ್ಲ. ಅದೇ ರೀತಿ ಅಲ್ಲಿ ಎಷ್ಟು ನಮ್ದು ಫಂಡ್ ಐತಿ ಅದ್ರೊಳಗ ನಮ್ಗ ಎಷ್ಟು ಸಾಧ್ಯ ಅನುಕೂಲ ಮಾಡಕ ನಮ್ ಶಾಸಕರ ಅನುಕೂಲ ಮಾಡಕತ್ತಾರ. ನಾನು ಈ ಮೂಲಕ ಇನ್ನೂ ಅವ್ರಿಗೆ ನಮ್ಮ ನನಗೆ ಹೇಳಾರ ಅವ್ರು ಏನಪ್ಪಾ ಅಂತಂತಂದ್ರ, ಇಲ್ಲವ ಒಂದ್ ಸ್ಪೆಷಲ್ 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 ಗ್ರಾಂಟ್ ತಗೊಂಬಂದು ನೀನ್ ಎಲ್ಲಾ ವಾರ್ಡನ್ನು ನನ್ನ ಸಮಸ್ಯೆಯನ್ನ ಬಗೆಹರಿಸ್ತೀನಿ ಅಂತಂದು. ಯಾಕಂದ್ರ ಮಾನ್ಯ ಶಾಸಕರು ನಮ್ಮ ವಿಜಯಾನಂದ ಕಾಶಪ್ಪನವರು ಆ ಜನ ಜನರ ಸಮ ನನ್ನ ನಡೆ ಜನರ ಸಮಸ್ಯೆ ಕಡೆ ಅಂತ ಒಂದು ಯೋಜನೆಯನ್ನ ಹಾಕೊಂಡು ಚುನಾವಣೆ ಪೂರ್ವದಲ್ಲಿ ಪ್ರತಿಯೊಂದು ಮೂವತ್ತೊಂದು ವಾರ್ಡ್ಗಳಲ್ಲಿ ಅವ್ರು ಅಡ್ಡಾಡಿ ಎಲ್ಲಾ ಸಮಸ್ಯೆಗಳನ್ನ ನೋಡ್ಯಾರ ಅವರು. ಕೇವಲ ಗೋಳಾರ್ಗುಡಿ ಒಂದೇ ಅಲ್ಲ, ಹಂಗಾಗಿ ಎಲ್ಲಾ ವಾರ್ಡ್ಗಳಿಗೂ ಅವರು ಬಂದಂತ ಅನುದಾನದಲ್ಲಿ ಸರಿಪಡಿಸಿ ಎಲ್ಲಾ ವಾರ್ಡ್ಗಳ ಕೆಲಸ ಮಾಡ್ತಾರ. ನಾನು ಈ ಮೂಲಕ ನನ್ನ ವಾರ್ಡಿನ ಜನತೆಗೆ ಹೇಳೋದಿಷ್ಟ, ಆಮ್ ಇಷ್ಟು ದಿನ ನಾವು ಹೋರಾಟ ಮಾಡಿದ್ದಕ್ಕೆ ಯಾವುದೇ ಒಂದು ಪ್ರತಿಫಲ ಸಿಕ್ಕಿಲ್ಲ. ಆದ್ರೆ ಈ ಒಂದ್ ವರ್ಷದಿಂದ ನಮ್ಗೆ ಸರಿಯಾದ ಒಂದು ಸ್ಪಂದನೆ ಸಿಗಾಕತೈತಿ. ಅದನ್ನ ನಾವೆಲ್ಲರೂ ನಾವು ನೀವು ಕೂಡ ಅದನ್ನ ಉಪಯೋಗಿಸ್ಕೊಳ್ಳೋಮು. ಸುಮ್ನೆ ಅವ್ರ ಇವ್ರ ಮಾತಿಗೆ ಕಿವಿ ಕೊಟ್ಟು ಅವ್ರು ಹೇಳ್ಯಾರ ಇವ್ರು ಹೇಳ್ಯಾರ ಅಂತ ಸ್ಟ್ರೈಕ್ ಮಾಡ್ಕೋತ ಕೂತ್ರೆ ಕೆಲಸ ಆಗೋದಿಲ್ಲ. ನಾವು ಕೆಲಸ ಮಾಡಕ್ ಈಗ ನಾವು ರೆಡಿ ಆಗಿವಿ, ಕೆಲಸ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಯಾಕೆ ಆಗತೈತಪ್ಪ ಅಂದ್ರೆ ಅವಾಗ ಎಸ್ಟಿಮೇಟ್ ಪ್ರಕಾರ ಇಲ್ಕಲ್ನಲ್ಲಿ ಐವತ್ತೆಂಟು ಸಾವಿರ ಪಾಪ್ಯುಲೇಷನ್ ಜನಸಂಖ್ಯೆ ಇತ್ತು. ಬಟ್ ಇವಾಗ ಏನಾಗೈತೆ ಅಂದ್ರೆ ಎಂಬತ್ನಾಲ್ಕು ಸಾವಿರ ಪಾಪ್ಯುಲೇಷನ್ ಆಗೈತಿ. ಅದು ಒಂದು ಸಮಸ್ಯೆ. ಆಮೇಲೆ ನಳದ ಕನೆಕ್ಷನ್ ಎಷ್ಟಿತ್ತು ಅಂದ್ರೆ ಅವಾಗ ಎಂಟು ಸಾವಿರ ಇತ್ತು. ಬಟ್ ಈಗ ಏನಾಗೈತೆ ಅಂದ್ರೆ ಹನ್ನೆರಡು ಸಾವಿರ ಆಗೈತಿ. ಆಮೇಲೆ ಪೈಪ್ ಲೈನ್ ಒಂದೂರ ಮೂವತ್ತೆರಡು ಕಿಲೋಮೀಟರ್ ಇತ್ತು, ಬಟ್ ಈಗ ಒಂದೂರ ಐವತ್ತೆಂಟು ಕಿಲೋಮೀಟರ್ ಆಗೈತಿ. ಏನಪ್ಪಾ ಅಂದ್ರೆ ನೀರಿಂದ ಸ ಬೇಡಿಕೆ ಹೆಚ್ಚಾಗೈತಿ, ನಮ್ದು ಸರಬರಾಜು ಕಡಿಮೆ ಆಗೈತಿ. ಆಮೇಲೆ ಇದು ಲಾಸ್ಟ್ ಟೈಮ್ ಒಂದು ಹದಿನೈದು ಇಪ್ಪತ್ತು ದಿನದಿಂದ ನೀರಿನ ಸಮಸ್ಯೆ ಆಯ್ತು. ಅದ್ಯಾಕಪ್ಪ ಯಾಕಾಯ್ತಂದ್ರೆ ಎ ಟಿ ಎಸ್ ಅಂತ ಹೇಳಿ ಒಂದು ಆಟೋಮೆಟಿಕ್ ಟ್ರಾನ್ಸ್ಫರ್ ಸ್ವಿಚ್ ಸುಟ್ಟು ಹೋಯ್ತು. ಅವಾಗ ನಾವು ಹೋಗಿ ಎಲ್ಲ ನಮ್ಮ ಸದಸ್ಯರು ಹೋಗಿ ಸರಿಪಡಿಸಿ ಬಂದ್ವಿ. ಮತ್ತೆ ನಿನ್ನೆ ಮೊನ್ನೆ ಏನಂದ್ರೆ ಅಮರಾವತಿ ಬ್ರಿಡ್ಜ್ ಕೆಳಗೆ ಐನೂರ ಎಂಟು ಎಂ ಎಂ ಪೈಪ್ ಅದು ಲೀಕೇಜ್ ಆಗಿ ಬ್ಲಾಸ್ಟ್ ಆಯ್ತು. ಅದಕ್ಕೆ ಅದು ಸಮಸ್ಯೆ ಆಯ್ತು. ಯಾರು ಸಾರ್ವಜನಿಕರ ಆತಂಕ ಪಡೋದು ಅವಶ್ಯ ಇಲ್ಲ. ನಮ್ಮ ಶಾಸಕರಾದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಈಗಾಗಲೇ ಮೂವತ್ತಾರು ಕೋಟಿ ವೆಚ್ಚದಲ್ಲಿ ಹೊಸ ಎಸ್ಟಿಮೇಟ್ ರೆಡಿ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ಯಾರ. ಈ ಒಂದು ಯೋಜನೆ ಎರಡ್ ಸಾವಿರದ ಹದಿನಾಲ್ಕರ ಬಂದೈತಿ. ಹತ್ತು ವರ್ಷಕ್ಕೊಮ್ಮೆ ಇದು ಸಿಸ್ಟಮ್ ಅಪ್ಗ್ರೇಡ್ ಆಗ್ಬೇಕು. ಅದ್ರ ಸಂಬಂಧ ನಮ್ಮ ಶಾಸಕರು ಈಗಾಗಲೇ ತುರ್ತು ಇದನ್ ಮಾಡಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಆದಷ್ಟು ಬೇಗ ಇಳಕಲ್, ಹುನಗುಂದ್ ಹಾಗೂ ಕುಷ್ಟಗಿಗೆ ಯಾವುದೇ ನಾಗರಿಕರಿಗೆ ನೀರಿನ ತೊಂದರೆ ಆಗ್ಲಾರ್ದಂತೆ ನೋಡ್ಕೊಳ್ತಾರ. ನಮ್ಮ ಸದಸ್ಯರು ಎಲ್ಲ ನಾವು ಸೇರಿ ಸೇರಿ ನಾವು ಎಲ್ಲಾ ಜನತೆಗೆ ನೀರಿನ ಸರಬರಾಜು ಆಗಾಕ ಯಾವುದೇ ಒಂದು ಸಮಸ್ಯೆ ಆಗ್ಲಾರ್ದಂಗ ನಾವೆಲ್ಲರೂ ಸಹಕಾರ ಮಾಡ್ತೀವಿ. ಅದೇ ರೀತಿ ಈ ಇಳಕಲ್ ಒಳಗ ಒಂದಿಷ್ಟು ಬೋರ್ ಎಲ್ಲ ಸ್ವಲ್ಪ ಸಮಸ್ಯೆ ಆಗಿದ್ದು, ಅದೇ ರೀತಿ ನಮ್ಮ ಶಾಸಕರು ಎಲ್ಲ ಹಳೆ ಬೋರಿಗೆಲ್ಲ ಹೊಸ ಸಿಸ್ಟಮ್ ಹಾಕ್ಬೇಕಂತೇಳಿ ಈಗಾಗಲೇ ತೊಗೊಂಬಂದು ಅಲ್ಲ ಯಾವ್ಯಾವ ಏರಿಯಾದಾಗ ಈಗ ತುರ್ತು ಅದಾವ ಎಲ್ಲ ರೆಡಿ ಮಾಡತ್ತಾರ. ಆಮೇಲೆ ಹಳೆ ಬೋರ್ ಇದ್ದಿದ್ದನು ಅವನ್ನ ಚಲೋ ಮಾಡ್ಯಾರ. ಯಾವುದೇ ರೀತಿ ಸಾರ್ವಜನಿಕ ತೊಂದರೆ ಆಗ್ಲಾರ್ದ ಅಂತ ಹೇಳಿ ನಾವೆಲ್ಲ ಸದಸ್ಯರು, ಆಮೇಲೆ ನಗರಸಭೆ ಸದಸ್ಯರು, ಟ್ವೆಂಟಿ ಫೋರ್ ಸೆವೆನ್ ಬೋರ್ಡ್ ಅವರು ಇನ್ನೇನ್ ಈ ತರ ಆಗ್ಲಾರ್ದಂಗ ನೋಡ್ಕೋತೀವಿ. ಸಾರ್ವಜನಿಕರು ನಮ್ಗೆ ಈಗ ಒಂದ್ ಸ್ವಲ್ಪ ದಿನದಿಂದ ಸಮಸ್ಯೆ ಆಗೈತಿ, ತಾವೆಲ್ಲ ನಮ್ಗೆ ನಾವು ನಾವೆಲ್ಲರೂ ನಮ್ಗೆ ಕ್ಷಮಾ ಕ್ಷಮಾಪಣೆ ಕೇಳ್ತೀವಿ. ನಿಮ್ಗೆ ಯಾವುದೇ ರೀತಿ ಮುಂದೆ ತೊಂದರೆ ಆಗಲ್ಲ, ನಾವೆಲ್ಲರೂ ಸೇರಿ ನಿಮ್ಮ ಜೊತೆ ಆ, ಸರಿಪಡಿಸ್ತೀವಿ.
ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸನಾ ಟಿವಿಯನ್ನು ನೋಡಿ, ಲೈಕ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. Thank you.